Hello everyone, welcome back. ಹಿಂದಿನ ವಿಡಿಯೋದಲ್ಲಿ ನವಿಲುಗಳು ಮೊಟ್ಟೆ ಹಾಕಿರೋದನ್ನು ನೋಡಿದ್ರಿ. ನಾನಿಲ್ಲಿಗೆ ಬಂದು ಒಂದು ವಾರದ ಮೇಲಾಯಿತು. ನೋಡೋಣ ಮೊಟ್ಟೆಗಳು ಏನಾಗಿದ್ದಾವೆ ಅಂತ. ಇವಾಗ ಟೈಮ್ ಐದು ಗಂಟೆ ಆಗಿದೆ. ಜೊತೆಗೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ, ಅದನ್ನು ಕೂಡ ಹೇಳ್ತೀನಿ. ನನ್ನೊಟ್ಟಿಗೆ ಬರ್ತಾ ಟೈಸನ್ ಕೂಡ ಬಂದಿದ್ದ, ಆದರೆ ಅವನಿಗೆ ಈ ಜಾಗ ನಾವು ತೋರಿಸಿಲ್ಲ, ತೊಂದರೆ ಕೊಡ್ಬೋದು ಅಂತ. ಹಾಗಾಗಿ ಅಪ್ಪ ಅವನನ್ನು ಅವರೊಟ್ಟಿಗೆ ಕರ್ಕೊಂಡು ಹೋದರು. ನೋಡಿ, ವಾವ್, ಐದು ಮೊಟ್ಟೆಗಳಿದ್ದಾವೆ. ಗಾತ್ರದಲ್ಲೂ ಅಷ್ಟೇ ತುಂಬ ದೊಡ್ಡದಾಗಿವೆ. ಮರಿಗಳು ಯಾವಾಗ ಹೊರಗೆ ಬರತ್ವೇನೋ. ನಾನು ಕೇಳಿರೋ ಪ್ರಕಾರ ನವಿಲುಗಳು ಕೋಳಿಗಳಾಗೆ ಅಲ್ಲ, ಪ್ರತಿದಿನ ಮೊಟ್ಟೆ ಇಡಲ್ಲ. ಅಂದರೆ ಒಂದಿನ ಬಿಟ್ಟು ಒಂದಿನ ಅಥವಾ ಎರಡು ದಿನಕ್ಕೊಮ್ಮೆ ಈ ಥರ ಮೊಟ್ಟೆ ಇಡ್ತವೆ ಅಂತ ನಾನು ಕೇಳ್ಪಟ್ಟಿದ್ದೆ. ತುಂಬ ಹೊತ್ತು ಇಲ್ಲಿ ನಿಲ್ಲೋದಕ್ಕೂ ಸರಿ ಅನಿಸಲ್ಲ, ಹಾಗೆ ಪ್ರತಿದಿನ ಬಂದು ನೋಡೋಕ್ಕೂ ಸರಿ ಅನಿಸಲ್ಲ, ಯಾಕಂದರೆ ಅವುಗಳಿಗೂ ತೊಂದರೆ ಆಗುತ್ತೆ. ನೋಡೋಣ, ಇನ್ನು ನಾಲ್ಕೈದು ದಿನ ಬಿಟ್ಟು ಬಂದು ನೋಡ್ತೀನಿ ಏನಾಗಿರುತ್ತೆ ಅಂತ. ಹಾಗೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ದೆ, ಅದೇನೆಂದರೆ ನಿನ್ನೆ ರಾತ್ರಿ ಕಾಡಹಂದಿಗಳು ಹೊಲಕ್ಕೆ ನುಗ್ಗಿ ಎಲ್ಲ ಭತ್ತನ ಹಾಳು ಮಾಡಿದ್ದಾವೆ. ಈ ಕಾಡಹಂದಿಗಳ ಕಾಟ ನಮಗೆ ಒಂದು ವರ್ಷನೂ ತಪ್ಪಿದ್ದಿಲ್ಲ, ಪ್ರತಿ ವರ್ಷ ಇರೋದೇ. ಗದ್ದೆ ಪಕ್ಕದಲ್ಲೇ ಕಾಡಿರೋದ್ರಿಂದ ಕಾಡಿಂದ ಥಟ್ಟಂತ ಜಿಗಿದ್ರೆ ನಮ್ಮ ಗದ್ದೆನೇ ಸುಲಭವಾಗಿ ಹತ್ತಿರದಲ್ಲೇ ಸಿಗುತ್ತೆ. ಇಲ್ಲಿ ಕೇವಲ ಭತ್ತ ಮಾತ್ರ ಅಲ್ಲ, ದನಗಳ ಮೇವು ಕೂಡ ಹಾಳಾಗಿದೆ. ಏನು ಮಾಡೋಕ್ಕಾಗಲ್ಲ, ನೋಡೋಣ ಏನೇನಾಗತ್ತೆ ಅಂತ. ಮತ್ತೆ ನಾನಿಲ್ಲಿಗೆ ಒಂದು ವಾರ ಆದಮೇಲೆ ಬರ್ತಾ ಇದ್ದೀನಿ, ಮಧ್ಯ ಬರೋದಕ್ಕಾಗಿಲ್ಲ. ನೋಡಿ, ನನಗೊಂದು ನವಿಲು ಗರಿ ಸಿಕ್ಕಿದೆ. ಈ ಗರಿ ಹಾಳಾಗಿರೋದು ನೋಡಿದರೆ ನವಿಲುಗಳು ಜಗಳ ಮಾಡುವಾಗ ಹಾಳಾಗಿ ಕಿತ್ತೋಗಿದೆ ಅನಿಸುತ್ತೆ. ಇನ್ನೊಂದು, ಅಪ್ಪ ಇಲ್ಲಿಗೆ ಬಂದು ನಿನ್ನೆ ನೋಡಿದ್ದಾರೆ, ಮೊಟ್ಟೆ ಇಲ್ಲ ಅಂತ ಹೇಳಿದರು. ನಾನು ಮರಿಗಳನ್ನು ನೋಡೋ ಖುಷಿಯಲ್ಲಿದ್ದೆ, ಆದರೆ ನವಿಲು ಆಗಲೇ ಮರಿಗಳನ್ನು ಕರ್ಕೊಂಡು ಹೋಗಿದೆ. ಎಲ್ಲ ಮೊಟ್ಟೆಗಳಿಂದ ಒಂದೇ ಸಲ ಮರಿಗಳಾಗಿಲ್ಲ ಅನ್ಕೋತೀನಿ. ನಾವು ತುಂಬ ದಿನಗಳಾದಮೇಲೆ ಬರ್ತಾ ಇದ್ದೀವಿ, ನಮಗೆ ಇದ್ರ ಬಗ್ಗೆ ಏನೂ ಗೊತ್ತೇ ಆಗಿಲ್ಲ. ಹಾಗಾಗಿ ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಒಂದು ವೇಳೆ ನವಿಲು ಮರಿಗಳನ್ನು ಕರ್ಕೊಂಡು ಹೋಗಿದ್ರು ಇಲ್ಲಿಗೆ ಬರಲೇಬೇಕು ಆಹಾರ ಹುಡ್ಕೊಂಡು. ಈ ಕವಚಗಳನ್ನು ನೋಡಿದರೆ ಮರಿಗಳಾಗಿರೋದಂತೂ ಸತ್ಯ, ಯಾಕಂದರೆ ನಮ್ಮ ಬೇಲಿ ಒಳಗೆ ಆಗಿರೋದ್ರಿಂದ ಬೇರೆ ಯಾವ ಮನುಷ್ಯರು ಇಲ್ಲಿಗೆ ಬಂದಿಲ್ಲ, ಹಾಗೆ ಬೇರೆ ಯಾವ ಪ್ರಾಣಿ ಪಕ್ಷಿಗಳು ಇವುಗಳಿಗೆ ತೊಂದರೆ ಕೊಟ್ಟಿಲ್ಲ. ಇನ್ನೊಂದು ಏನಂದರೆ, ನಾನು ಕೇಳಿರೋ ಪ್ರಕಾರ ನವಿಲಿನ ಮರಿಗಳು ಬೇಗ ಬೆಳೀತವೆ, ಹಾಗೆ ಬೇಗ ಬೇಗ ಎಲ್ಲವನ್ನೂ ಕಲ್ತ್ಕೊಳ್ತವೆ. ಇಲ್ಲಿಂದ ಜಾಗನ ಬದಲಾಯಿಸಿರ್ಬೋದು, ಹಾಗೆ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ದೇನೆ ಇರ್ಬೋದು. ಆದರೆ ಒಂದು ವೇಳೆ ಇಲ್ಲೇ ಓಡಾಡ್ಕೊಂಡಿದ್ರು ಅವುಗಳು ನಮ್ಮ ಕಣ್ಣಿಗೆ ಅಷ್ಟು ಸುಲಭವಾಗಿ ಕಾಣಿಸ್ಕೊಳ್ಳೋದಿಲ್ಲ, ಯಾಕಂದರೆ ಕಾಡು ಪ್ರಾಣಿ ಅಥವಾ ಕಾಡು ಪಕ್ಷಿಗಳ ಹಾಗೆ ತುಂಬ ಚುರುಕು. ನಾನು ಕೂಡ ಮರಿಗಳನ್ನು ನೋಡೋ ಖುಷಿಯಲ್ಲಿದ್ದೆ, ಆದರೆ ನೋಡೋಣ ಮುಂದಿನ ದಿನಗಳಲ್ಲಿ ನೋಡೋದಕ್ಕೆ ಸಿಗತ್ತಾ ಅಂತ. ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.